ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದ್ರೆ ಪೊಲೀಸರು ಒಂದು ಕಳ್ತನ ಕೇಸ್ ರಿಜಿಸ್ಟರ್ ಮಾಡೋಕ್ ಹೋಗಿ ಒಂದು ಕೊಲೆ ಕೇಸ್ ಭೇದಿಸಿರೋ ರೋಚಕ ಕಥೆ ಇದು. ದುಡ್ಡಿನ ವಿಚಾರಕ್ಕೆ ಫ್ರೆಂಡ್ಸ್ ಮಧ್ಯೆ ಗಲಾಟೆ ಆಗಿ ಕೆಲವರು ಬೆಂಕಿ ಹಚ್ಕೊಂಡು ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಹೋಗ್ತಾರೆ. ವಿಷಯ ಪೊಲೀಸರ ತನಕ ಹೋಗುತ್ತೆ. ಆಗ ಪೊಲೀಸರು ಏನ್ರಪ್ಪ ನಿಮ್ ಗಲಾಟೆ, ಏನಾಯ್ತು ಅಂತ ವಿಚಾರಿಸಿದಾಗ ಅದರಲ್ಲೊಬ್ಬ ಸರ್ ತಗೊಳ್ಳಿ ಈ ಪೆನ್ ಡ್ರೈವ್ ಅಂತ ಕೊಡ್ತಾನೆ. ಆ ಪೆನ್ ಡ್ರೈವ್ನಲ್ಲಿದ್ದ ವಿಜುವಲ್ಸ್ ನೋಡಿ ಪೊಲೀಸರು ಶಾಕ್ ಆಗ್ಬಿಡ್ತಾರೆ. ಹಾಗಾದ್ರೆ ಅಂಥದ್ದೇನಿತ್ತು ಆ ಪೆನ್ ಡ್ರೈವ್ನಲ್ಲಿ? ಏನಿದು ಕೇಸ್? ಸತ್ತವನು ಯಾರು? ಎಲ್ಲಿ ಅವನು? ಏನಕ್ಕೆ ಕೊಲೆ ಮಾಡಿದ್ರು? ಈ ಕೊಲೆ ಆರೋಪಿಗಳಿಗೆ ಅವರು ಮಾಡಿದ ಕ್ರೌರ್ಯಕ್ಕೆ ಶಿಕ್ಷೆ ಆಗಿದ್ಯಾ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ಸ್ಟೋರಿ ಸ್ಟಾರ್ಟ್ ಆಗೋದು ಮೈಸೂರಿಂದ. ಮೈಸೂರಿನ ವಸಂತ್ ನಗರದಲ್ಲಿ ಒಬ್ರು ನಾಟಿ ವೈದ್ಯರಿದ್ರು. ಅವ್ರ ಹೆಸರು ಶಾಬಾಜ್ ಶರೀಫ್. ವಯಸ್ಸು ಅರವತ್ತು ವರ್ಷ. ಇವರು ಮೂಲವ್ಯಾಧಿ ಅಂದ್ರೆ ಪೈಲ್ಸ್ ರೋಗಕ್ಕೆ ನಾಟಿ ಮದ್ದು ಕೊಡ್ತಾ ಇದ್ರು. ರೋಗಿಗಳಿಗೆ ಮನೆಯಲ್ಲಿಯೇ ಚಿಕಿತ್ಸೆ ನೀಡ್ತಾ ಇದ್ರು. ತಮ್ಮ ಪೂರ್ವಜರಿಂದ ಪೈಲ್ಸ್ ರೋಗಕ್ಕೆ ಮದ್ದು ಮಾಡೋದನ್ನ ಕಲ್ತ್ಕೊಂಡಿದ್ರು. ಇವ್ರ ಕೈಗುಣ ತುಂಬಾ ಚೆನ್ನಾಗಿದ್ದಿದ್ರಿಂದ ಮೈಸೂರು ಮಾತ್ರವಲ್ಲದೆ ಅಕ್ಕಪಕ್ಕದ ರಾಜ್ಯಗಳಿಂದಾನೂ ಇವ್ರ ಮನೆಗೆ ಬರ್ತಾ ಇದ್ರು. ಇವರಿಂದ ಜನ ನಾಟಿ ಮದ್ದು ತಗೊಂಡು ಹೋಗ್ತಾ ಇದ್ರು. ಅವರೆಲ್ಲರಿಗೂ ವಾಸಿ ಕೂಡ ಆಗ್ತಿತ್ತಂತೆ. ನಿಮ್ಗೆಲ್ಲ ಗೊತ್ತಿರಬಹುದು, ಈ ನಾಟಿ ಮದ್ದು ಔಷಧಿ ಕೊಡೋರು ಯಾವತ್ತೂ ಅದರ ಸೀಕ್ರೆಟ್ ಅನ್ನ ಬಿಟ್ಕೊಡಲ್ಲ. ಹಾಗೇನೆ ಶಾಬಾಜ್ ಶರೀಫ್ ಅವರ ಹತ್ರ ತುಂಬಾ ಜನ ಈ ನಾಟಿ ಔಷಧಿ ಹೇಗ್ ಮಾಡೋದು ನಮಗೂ ಹೇಳ್ಕೊಡಿ, ನಾವು ಕಲ್ತ್ಕೋತೀವಿ ಅಂತ ಕೇಳ್ತಾನೆ ಇದ್ರು. ಆದ್ರೆ ಶಾಬಾಜ್ ಶರೀಫ್ ಮಾತ್ರ ಯಾರಿಗೂ ಚಿಕಿತ್ಸಾ ವಿಧಾನವನ್ನ ಹೇಳ್ಕೊಡ್ತಾ ಇರಲಿಲ್ಲ. ಅದು ಒಂದು ಆಗಸ್ಟ್ ಎರಡು ಸಾವಿರದ ಹತ್ತೊಂಬತ್ತು ಮೈಸೂರು. ಕೇರಳದಿಂದ ಶಿಹಾಬುದ್ದೀನ್ ಮತ್ತು ನಿಷಾದ್ ಅನ್ನೋ ಇಬ್ಬರು ವ್ಯಕ್ತಿಗಳು ನಾಟಿ ವೈದ್ಯ ಶಾಬಾಜ್ ಶರೀಫ್ರ ಮನೆಗೆ ಬರ್ತಾರೆ. ಆದರೆ ಅವರಿಬ್ಬರು ತಮ್ಮ ಟ್ರೀಟ್ಮೆಂಟ್ಗೆ ಅಂತ ಬಂದಿರಲ್ಲ. ಬದಲಿಗೆ ನಮ್ಮ ಮನೆಯಲ್ಲಿ ಯಾರಿಗೋ ಪೈಲ್ಸ್ ಇದೆ, ಅವರಿಗೆ ಇಷ್ಟು ದೂರ ಕೂತ್ಕೊಂಡು ಬರೋಕ್ಕಾಗಲ್ಲ, ನೀವೇ ನಮ್ಮ ಮನೆಗೆ ಬಂದು ನಾಟಿ ಮದ್ದು ಕೊಡಿ ಅಂತ ಕೇಳ್ಕೊತಾರೆ. ಅಲ್ಲದೆ ನಾವೇ ನಿಮ್ಮನ್ನ ಕರ್ಕೊಂಡು ಹೋಗಿ ನಾವೇ ತಂದುಬಿಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಜೊತೆ ಬಂದು ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಶಾಬಾಜ್ ಶರೀಫ್ ಅವರು ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೋ ಏನೋ ಅಂದ್ಕೊಂಡು ನಾಟಿ ಔಷಧಿ ಮಾಡೋಕೆ ಏನೆಲ್ಲ ಬೇಕೋ ಅದೆಲ್ಲ ತಗೊಂಡು ಅವ್ರ ಜೊತೆ ಬೈಕಲ್ಲಿ ಕೂತ್ಕೊಂಡು ಕೇರಳಕ್ಕೆ ಹೋಗ್ತಾರೆ. ಕರ್ನಾಟಕ ಗಡಿ ದಾಟಿ ಕೇರಳ ಬಾರ್ಡರ್ ತಲುಪಿದ ತಕ್ಷಣ ಶಿಹಾಬುದ್ದೀನ್ ಮತ್ತು ನಿಷಾದ್ ಇಬ್ರು ಶಾಬಾಜ್ ಶರೀಫ್ರನ್ನ ಬೈಕಿಂದ ಇಳಿಸಿ ಕಾರಲ್ಲಿ ಕೂರಿಸ್ಕೊಂಡು ಕೇರಳದ ನೀಲಂಬೂರಿನ ಮೂವತ್ತೇಳು ವರ್ಷದ ಉದ್ಯಮಿಯಾದ ಶೈಬಿನ್ ಅಶ್ರಫ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಊಟ ಗೀಟ ಮುಗಿಸಿ ಯಾರು ಪೇಷಂಟ್ ಕರ್ಕೊಂಡು ಬನ್ನಿ ನೋಡ್ತೀನಿ ಅಂತ ಶಾಬಾಜ್ ಶರೀಫ್ ಅವರು ಹೇಳ್ತಾರೆ. ಆಗ ಸೀನ್ ಫುಲ್ ಚೇಂಜ್ ಆಗೋಗುತ್ತೆ. ಯಾಕಂದ್ರೆ ಇವರು ಮೂವರು ನಾವು ನಿಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ಶಾಬಾಜ್ ಶರೀಫ್ ಅವರಿಗೆ ಹೇಳ್ತಾರೆ. ಅಂದ್ರೆ ಈ ಶಾಬಾಜ್ ಶರೀಫ್ಗೆ ಇವ್ರ ಮನೆಗೆ ಬರೋ ತನಕನೂ ತಾನು ಕಿಡ್ನಾಪ್ ಆಗೋಗಿದ್ದೀನಿ ಅನ್ನೋದ್ರ ಬಗ್ಗೆ ಗೊತ್ತೇ ಇರಲ್ಲ. ಆದ್ರೆ ಶಾಬಾಜ್ ಶರೀಫ್ಗೆ ನನ್ನನ್ನ ಕಿಡ್ನಾಪ್ ಮಾಡೋಕೆ ನನ್ನ ಹತ್ರ ದುಡ್ಡು ಇಲ್ಲ, ಪ್ರಾಪರ್ಟಿನೂ ಇಲ್ಲ, ಏನೂ ಇಲ್ಲ, ಗೊತ್ತಿರೋದು ಒಂದೇ, ಪೈಲ್ಸ್ಗೋಸ್ಕರ ನಾಟಿ ಔಷಧಿ ಮಾಡೋ ಕಲೆ. ನನ್ನನ್ನು ಯಾಕೆ ಕಿಡ್ನ್ಯಾಪ್ ಮಾಡಿರ್ಬೋದು ಅಂತ ಮನ್ಸಲ್ಲೇ ಅಂದ್ಕೊಂಡಿರ್ತಾರೆ. ಸ್ವಲ್ಪ ಸಾವರಿಸ್ಕೊಂಡು, ಯಾರು ನೀವು, ಯಾಕೆ ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ರಿ, ನಿಮ್ಗೇನು ಬೇಕು ಅಂತ ಕೇಳ್ತಾರೆ. ಆಗ ಆ ಮನೆಯ ಓನರ್ ಶೈಬಿನ್ ಅಶ್ರಫ್, ನಮಗೆ ಪೈಲ್ಸ್ ರೋಗಕ್ಕೆ ನೀವು ಯಾವ ರೀತಿ ನಾಟಿ ಮದ್ದು ಮಾಡ್ತೀರಿ, ಅದಕ್ಕೆ ಏನೆಲ್ಲ ಹಾಕ್ತೀರಿ, ಹೆಂಗೆ ಮಾಡಬೇಕು, ಚಿಕಿತ್ಸೆ ಪೂರ್ತಿ ವಿಧಾನವನ್ನು ಹೇಳ್ಕೊಡ್ಬೇಕು ಅಂತ ಆವಾಜ್ ಹಾಕ್ತಾನೆ. ಅದಕ್ಕೆ ಶಾಬಾ ಶರೀಫ್, ಈ ವಿದ್ಯೆಯನ್ನು ನಾನು ಈ ರೀತಿ ಹೇಳ್ಕೊಡೋಕೆ ಆಗಲ್ಲ, ಇದನ್ನು ನಾನು ನನ್ನ ಪೂರ್ವಜರಿಂದ ಕಲ್ತಿರೋದು ಅಂತಾರೆ. ಇದರಿಂದ ಕೋಪದಲ್ಲಿ ಶೈಬಿನ್ ಅಶ್ರಫ್ ತನ್ನ ಮನೆಯ ಸೆಕೆಂಡ್ ಫ್ಲೋರ್ನಲ್ಲಿ ಶಾಬಾ ಶರೀಫ್ರನ್ನ ಕರ್ಕೊಂಡು ಹೋಗಿ ಒಂದು ಸೌಂಡ್ ಪ್ರೂಫ್ ರೂಮಲ್ಲಿ ಕೂಡಾಕ್ಬಿಡ್ತಾನೆ. ಇಷ್ಟು ಮಾತ್ರವಲ್ಲ, ಕೋಪದಲ್ಲಿ ಒಂದು ದಪ್ಪ ಚೈನ್ನಿಂದ ಅವರ ಕೈಕಾಲನ್ನ ಕಟ್ಹಾಕ್ಬಿಡ್ತಾನೆ. ಇತ್ತ ಮೈಸೂರಲ್ಲಿ ಶಾಬಾ ಶರೀಫ್ ಕುಟುಂಬದವರು ಕೇರಳಕ್ಕೆ ಹೋಗಿ ಬರ್ತೀನಿ ಅಂತ ಹೋದವರು ಇನ್ನೂ ಮನೆಗೆ ಬಂದಿಲ್ಲ ಅಂತ ಹೇಳಿ ಆಗಸ್ಟ್ ಎರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೈಸೂರಿನ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಇತ್ತ ಪ್ರತಿದಿನ ಪೈಲ್ಸ್ ಚಿಕಿತ್ಸೆ ವಿಧಾನ ತಿಳ್ಕೊಳ್ಳೋಕೆ ಶಾಬಾ ಶರೀಫ್ಗೆ ಮೂವರು ದುರುಳರು ಸೇರ್ಕೊಂಡು ದೈಹಿಕ ಹಿಂಸೆ ಕೊಡ್ತಾರೆ. ಆದರೆ ಎಷ್ಟೇ ಹಿಂಸೆ ಕೊಟ್ಟರೂ ಅದನ್ನೆಲ್ಲ ತಡ್ಕೊಂಡು ಶಾಬಾ ಶರೀಫ್ ಇವರಿಗೆ ನಾಟಿ ಮದ್ದಿನ ವಿಧಾನ ಹೇಳ್ಕೊಡಲ್ಲ. ಹೀಗೆ ಒಂದು ವರ್ಷ ಆಗೋಗುತ್ತೆ ನೋಡಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಿಡ್ನ್ಯಾಪ್ ಮಾಡಿರೋದು, ಎರಡು ಸಾವಿರದ ಇಪ್ಪತ್ತರ ತನಕ ಮನೆಯಲ್ಲೇ ಕೂಡ ಹಾಕಿ ಚಿತ್ರಹಿಂಸೆ ನೀಡ್ತಿದ್ದಾರೆ ಈ ದುಷ್ಕರ್ಮಿಗಳು. ಈ ಶಾಬಾ ಶರೀಫ್ ಇಷ್ಟು ದಿನ ಆದರೂ ಬಾಯಿ ಬಿಡ್ತಾ ಇಲ್ವಲ್ಲ, ಏನ್ ಮಾಡೋದು ಇವನಿಗೆ ಅಂತ ಮೂರು ಜನರ ಪಿತ್ತ ನೆತ್ತಿಗೇರಿತ್ತು. ಇಷ್ಟು ಚಿತ್ರಹಿಂಸೆ, ದೈಹಿಕ ಹಿಂಸೆ ಕೊಟ್ಟರು ಇವನು ಹೇಳ್ತಾ ಇಲ್ವಲ್ಲ ಅಂದ್ಕೊಂಡು ಮತ್ತೆ ಹಿಂಸೆ ಕೊಡ್ತಾರೆ. ಮೊದಲೇ ಶಾಬಾ ಶರೀಫ್ಗೆ ಅರವತ್ತು ವರ್ಷ, ಇಷ್ಟೊಂದು ಹಿಂಸೆ ಕೊಟ್ಟರೆ ಯಾರು ತಡ್ಕೋತಾರೆ? ಎಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತಕ್ಕೆ ನಾಟಿ ವೈದ್ಯ ಶಾಬಾ ಶರೀಫ್ ನೋವು ತಡ್ಕೊಳ್ಳೋಕ್ಕಾಗದೆ ಸತ್ತೋಗ್ತಾರೆ. ನೋಡಿ, ಎಷ್ಟೇ ಹಿಂಸೆ ಕೊಟ್ಟರು ಶಾಬಾ ಅವರು ಈ ದುಷ್ಕರ್ಮಿಗಳಿಗೆ ಚಿಕಿತ್ಸೆ ವಿಧಾನ ಹೇಳ್ಕೊಡಲ್ಲ. ನಾಟಿ ಮದ್ದು ಮಾಡೋ ವಿಧಾನ ಹೇಳ್ಕೊಡದೆ ಸತ್ತೋದ್ನಲ್ಲ ಅಂತ ಕೈ ಕೈ ಹಿಸುಕೊಳ್ತಾರೆ ಈ ದುರುಳರು. ಒಂದು ವೇಳೆ ಈ ಶರೀಫರು ಚಿಕಿತ್ಸಾ ವಿಧಾನ ಹೇಳಿಬಿಟ್ಟಿದ್ರೆ ಆ ಮದ್ದನ್ನ ಇವ್ರು ಮಾಡಿ ಆ ಮದ್ದಿನ ಮೇಲೆ ಪೇಟೆಂಟ್ ತಗೊಂಡು ಒಂದು ಕ್ಲಿನಿಕ್ ಓಪನ್ ಮಾಡಿ ಅದರಿಂದ ಭಾರಿ ಲಾಭ ಮಾಡ್ಕೊಳ್ಳೋ ಪ್ಲಾನ್ ಇವ್ರದ್ದಾಗಿತ್ತು. ದೊಡ್ಡ ಬಿಸ್ನೆಸ್ ಮಾಡೋ ಯೋಚನೆಯಲ್ಲಿದ್ದರು ಈ ಮೂವರು ದುಷ್ಕರ್ಮಿಗಳು. ಆದರೆ ಚಿಕಿತ್ಸಾ ವಿಧಾನ ಹೇಳ್ಕೊಡದೆ ಅವರು ಅನ್ಯಾಯವಾಗಿ ಸತ್ತೋಗಿದ್ರಿಂದ ಇವರ ಬಾಡಿಯನ್ನ ಏನ್ ಮಾಡೋದು ಅಂತ ಮೂರೂ ಜನರು ಕೂತ್ಕೊಂಡು ಯೋಚನೆ ಮಾಡ್ತಾರೆ. ಫುಲ್ ಬಾಡಿ ಎತ್ಕೊಂಡು ಹೋಗಕ್ಕಂತೂ ಆಗಲ್ಲ, ಹಿಂಗೆ ಬಿಟ್ರೆ ವಾಸನೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇವನ ದೇಹವನ್ನ ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ದೂರ ಎಸ್ದ್ಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಪ್ಲಾನ್ ಮಾಡ್ತಾರೆ. ಆದರೆ ಕಟ್ ಮಾಡೋರು ಯಾರು? ಅದಕ್ಕೆ ಮೇನ್ ಕಿಡ್ನ್ಯಾಪರ್ ಶೈಬಿನ್ ಅಶ್ರಫ್ ಯಾರು ಈ ಕೆಲಸ ಮಾಡಬಹುದು ಅಂಥವರನ್ನ ಹುಡ್ಕೊಂಡು ಬರ್ತಾನೆ. ಇವನಿಗೆ ಇದಕ್ಕೋಸ್ಕರ ಜನ ಕೂಡ ಸಿಗ್ತಾರೆ. ಇವ್ರ ಹತ್ರ ಹೋಗಿ ಒಂದು ಕೆಲಸ ಇದೆ, ಇದನ್ನ ಮಾಡಿ ಮುಗಿಸಿದ್ರೆ ಸಿಕ್ಕಾಪಟ್ಟೆ ದುಡ್ಡು ಕೊಡ್ತೀನಿ, ಆದರೆ ಈ ಬಗ್ಗೆ ನೀವು ಯಾರಿಗೂ ಯಾವತ್ತೂ ಏನೂ ಹೇಳಬಾರ್ದು ಅಂತ ಕಂಡೀಷನ್ ಹಾಕ್ತಾನೆ. ಅವರೆಲ್ಲ ಆಯ್ತು ಅಂತ ಏನು ಕೆಲಸ ಅಂದಾಗ ಒಂದು ಡೆಡ್ ಬಾಡಿ ಕಟ್ ಮಾಡಿ ಬಿಸಾಕ್ಬೇಕು ಅಂತಾನೆ. ಹಣ ಅಂದ್ರೆ ಹೆಣನೂ ಬಾಯ್ ಬಿಡುತ್ತೆ ಅಂದಂಗೆ ಇವರೆಲ್ಲ ಕೆಲ್ಸಕ್ಕೆ ಒಪ್ಕೋತಾರೆ. ಶೈಬಿನ್ ಅಶ್ರಫ್ ಹೇಳಿದ ಟೈಮಿಗೆ ಮನೆಯ ಸೆಕೆಂಡ್ ಫ್ಲೋರ್ಗೆ ಬಂದು ಶಾಬಾ ಶರೀಫ್ರ ದೇಹವನ್ನ ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ಗೋಣಿ ಚೀಲದಲ್ಲಿ ತುಂಬಿಸ್ಕೊಂಡು ಹೋಗಿ ಕೇರಳದ ಎಡವನ್ನ ಬ್ರಿಡ್ಜ್ ಹತ್ರ ಇರೋ ಚಳಿಯಾರ್ ನದಿಯಲ್ಲಿ ಎಸ್ದು ಬಿಡ್ತಾರೆ. ನೋಡಿ, ಕಷ್ಟ ಅಂತ ಸಹಾಯ ಮಾಡೋಕೆ ಬಂದವರು ಅನ್ಯಾಯವಾಗಿ ಹೆಣವಾಗಿ ಮೀನು ಮೊಸಳೆಯ ಹೊಟ್ಟೆ ಸೇರಿದ್ದಾರೆ. ಇನ್ನು ಕೆಲಸ ಎಲ್ಲ ಫಿನಿಶ್ ಆದ್ಮೇಲೆ ಆ ಜನ ಎಲ್ಲ ಕ್ಲೀನ್ ಆಗೋಯ್ತು, ನಮ್ ದುಡ್ಡು ಕೊಟ್ಬಿಡಿ, ನಾವು ಹೋಗ್ಬಿಡ್ತೀವಿ ಅಂತಾರೆ. ಆದ್ರೆ ಈ ಶೈಬಿನ್ ಅಶ್ರಫ್ ಈಗ ನನ್ನ ಹತ್ರ ದುಡ್ಡಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಹಿಂಗೆ ಎಷ್ಟೋ ನಾಳೆಗಳಾದ್ರೂ ಇವನ್ ಮಾತ್ರ ದುಡ್ಡು ಬಿಚ್ಚಲ್ಲ, ದುಡ್ಡು ಕೊಡೋ ಮನಸ್ಸೇ ಮಾಡಲ್ಲ. ಕೊಲೆಯಾಗಿರೋದು ಎಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಎರಡು ಸಾವಿರದ ಇಪ್ಪತ್ತೆರಡು ಅಂದ್ರೆ ಎರಡು ವರ್ಷ ಆದರೂ ಇವನು ದುಡ್ಡು ಕೊಟ್ಟಿರಲ್ಲ. ಅದಕ್ಕೆ ಇವರೆಲ್ಲ ಸೇರ್ಕೊಂಡು ಇವನಿಗೆ ಹಿಂಗೆ ಬಿಟ್ರೆ ಸರಿ ಹೋಗಲ್ಲ, ಇವನು ನಮ್ ದುಡ್ಡು ಕೊಡಲ್ಲ ಅಂದ್ಕೊಂಡು ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇವನು ಇಲ್ಲದೆ ಇರೋ ಟೈಮ್ ನೋಡಿ ಇವನ್ ಮನೆಗೆ ನುಗ್ಗಿ ಕಬೋರ್ಡ್ನಲ್ಲಿದ್ದ ಏಳು ಲಕ್ಷ ಕ್ಯಾಶ್ ಮತ್ತು ಚಿನ್ನ ದೋಚ್ಕೊಂಡು ಪರಾರಿಯಾಗ್ಬಿಡ್ತಾರೆ. ಕೈಪಂಚೇರಿಯ ಉದ್ಯಮಿಯಾದ ಶೈಬಿನ್ ಅಶ್ರಫ್ ಮನೆಗೆ ಬಂದು ನೋಡಿದಾಗ ಮನೆಯಲ್ಲೆಲ್ಲ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ದುಡ್ಡು ಚಿನ್ನ ಎಲ್ಲ ಕಳ್ತನ ಆಗಿತ್ತು. ಆಗ ಉದ್ಯಮಿ ಶೈಬಿನ್ ಅಶ್ರಫ್ ಇಪ್ಪತ್ತ್ಮೂರು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕೇರಳ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಳ್ಳತನ ಪ್ರಕರಣ ಕೇಸ್ ದಾಖಲಿಸಿ ಐದು ಜನರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾನೆ. ಈ ವಿಷಯ ಗೊತ್ತಾಗಿ ಅವನ ಸ್ನೇಹಿತರಾದ ಜಾಕೀರ್, ನೌಶಾದ್, ಸುಲ್ತಾನ್ ಇನ್ನೂ ಸ್ವಲ್ಪ ಫ್ರೆಂಡ್ಸ್ ಸೇರ್ಕೊಂಡು ಉದ್ಯಮಿ ಶೈಬಿನ್ ಅಶ್ರಫ್ ನಮಗೆ ಬೆದರಿಕೆ ಹಾಕ್ತಿದ್ದಾನೆ ಅಂತ ಆರೋಪಿಸಿ ತಿರುವನಂತಪುರಂನಲ್ಲಿರುವ ವಿಧಾನಸಭಾ ಕಾರ್ಯಾಲಯದೆದುರು ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀವಿ ಅಂತ ಹಂಗಾಮ ಮಾಡ್ತಿರ್ತಾರೆ. ಆಗ ಮಲಪ್ಪುರಂ ಪೊಲೀಸರು ಅವರನ್ನ ಅರೆಸ್ಟ್ ಮಾಡ್ಕೊಂಡು ಬಂದು ವಿಚಾರಿಸಿದಾಗ ನಮ್ಮ ಹತ್ರ ಉದ್ಯಮಿ ಶೈಬಿನ್ ಅಶ್ರಫ್ನ ಒಂದು ಪೆನ್ ಡ್ರೈವ್ ಇದೆ ನೋಡಿ ಸರ್ ಅಂತ ಪೊಲೀಸರಿಗೆ ಒಬ್ಬ ಕೊಡ್ತಾನೆ. ಪೊಲೀಸರು ಅದರಲ್ಲಿರುವ ದೃಶ್ಯ ನೋಡಿ ದಂಗಾಗಿದ್ರು. ಯಾಕಂದ್ರೆ ಆ ಪೆನ್ಡ್ರೈವ್ನಲ್ಲಿ ಶಾಬಾ ಶರೀಫ್ರನ್ನ ಕಿಡ್ನ್ಯಾಪ್ ಮಾಡಿದ್ದು, ಅವರಿಗೆ ಟಾರ್ಚರ್ ಕೊಟ್ಟಿದ್ದು, ಚಿತ್ರಹಿಂಸೆ ನೀಡಿ ಸಾಯಿಸಿದ್ದು ಎಲ್ಲ ಇತ್ತು. ಆಗ ಪೊಲೀಸರು ಏನಿದು, ಯಾರಿದು ಅಂತ ವಿಜುವಲ್ ಬಗ್ಗೆ ವಿಚಾರಣೆ ಮಾಡಿದಾಗ ಶೈಬಿನ್ ಅಶ್ರಫ್ ಅವನ ಸ್ನೇಹಿತರಾದ ಶಿಹಾಬುದ್ದೀನ್ ಮತ್ತು ನಿಷಾದ್ ಮೂರೂ ಜನ ಮೈಸೂರು ಮೂಲದ ನಾಟಿ ವೈದ್ಯ ಶಾಬಾ ಶರೀಫ್ರನ್ನ ಮೈಸೂರಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಒಂದು ವರ್ಷ ಮನೆಯಲ್ಲಿ ಕೂಡ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದರಿಂದ ಅವರು ಸಾವನ್ನಪ್ಪಿದ್ರು. ನಾವು ಅವರ ಬಾಡಿ ಪೀಸಸ್ ಮಾಡಿ ಗೋಣಿ ಚೀಲದಲ್ಲಿ ತುಂಬಿಸಿ ಅವನದ್ದೇ ಕಾರಲ್ಲಿ ತಗೊಂಡು ಹೋಗಿ ಬಿಸಾಕಿದ್ವಿ ಅಂತ ಬಾಯಿ ಬಿಟ್ಟಿದ್ರು. ಅವ್ನು ನಮಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಇಷ್ಟು ವರ್ಷ ಆದರೂ ಕೊಟ್ಟಿಲ್ಲ ಅಂತ ಆರೋಪಿಸಿದ್ರು. ಇದಾದ ನಂತರ ಕೇರಳ ಪೊಲೀಸರು ಪ್ರಮುಖ ಆರೋಪಿಗಳಾದ ಶೈಬಿನ್ ಅಶ್ರಫ್, ಶಿಹಾಬುದ್ದೀನ್ ಮತ್ತು ನಿಷಾದ್ರನ್ನ ಅರೆಸ್ಟ್ ಮಾಡ್ತಾರೆ. ನಂತರ ತನಿಖೆಗಿಳಿದು ಮೊದಲು ಕೊಲೆಯಾದ ಶಾಬಾ ಶರೀಫ್ರ ದೇಹದ ಭಾಗವನ್ನ ನದಿಯಲ್ಲಿ ಹುಡುಕ್ತಾರೆ. ಆದರೆ ಪೊಲೀಸರಿಗೆ ಏನೂ ಎವಿಡೆನ್ಸ್ ಸಿಗಲ್ಲ. ಇದಾದ ನಂತರ ಕೂಡಿ ಹಾಕಿದ್ದ ಮನೆಯಲ್ಲಿ ಇಂಚಿಂಚು ಹುಡುಕಿದ್ರು. ಆದರೆ ಕೊಲೆಯಾಗಿ ಆಲ್ರೆಡಿ ವರ್ಷ ಆಗೋಗಿದ್ರಿಂದ ಏನೂ ಎವಿಡೆನ್ಸೇ ಸಿಗಲ್ಲ.
ಆದರೆ ಆರೋಪಿಗಳು ಎಷ್ಟೇ ಚಾಲಾಕಿಯಿಂದ ಕೊಲೆ ಮಾಡಿದ್ರೂ ಒಂದಲ್ಲ ಒಂದು ಕ್ಲೂ ಬಿಟ್ಟಿರ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಯಾವ ಕಾರಲ್ಲಿ ಬಾಡಿಯನ್ನ ಸಾಗಿಸಿದ್ರೋ ಆ ಕಾರಿನ ಒಳಗೆ ಪೊಲೀಸರು ಇಂಚಿಂಚು ಸರ್ಚ್ ಮಾಡಿದಾಗ ಪೊಲೀಸರಿಗೆ ನಲವತ್ತೆರಡು ಕೂದಲು ಸಿಗುತ್ತೆ. ಅದೆಲ್ಲವನ್ನ ಫೊರೆನ್ಸಿಗೆ ಕಳಿಸಿದಾಗ ಅದರಲ್ಲಿ ಒಂದು ಕೂದಲಲ್ಲಿ ಮಾತ್ರ ಮೈಟೋಕಾಂಡ್ರಿಯಾ ಡಿ ಎನ್ ಎ ಪತ್ತೆಯಾಗಿತ್ತು. ಕೂದಲಿನಲ್ಲಿ ಸಿಕ್ಕ ಈ ಸ್ಟ್ರಾಂಗ್ ಸೆಲ್ನಿಂದಾಗಿ ಆರೋಪಿಗಳು ಶಾಬಾ ಶರೀಫ್ರನ್ನ ಕಿಡ್ನ್ಯಾಪ್ ಮಾಡಿ ಅವರನ್ನ ಅಕ್ರಮ ಬಂಧನದಲ್ಲಿರಿಸಿ ಚಿತ್ರಹಿಂಸೆ ನೀಡಿ ನಂತರ ಆತ ಸಾವನ್ನಪ್ಪಿದ್ದ ಅಂತ ಗೊತ್ತಾಗಿತ್ತು. ಅಂದಹಾಗೆ ಈ ಟೆಸ್ಟ್ ಮಾಡೋಕೆ ಸುಮಾರು ಐದೂವರೆ ಲಕ್ಷ ರೂಪಾಯಿ ಖರ್ಚಾಯ್ತಂತೆ. ಹೀಗೆ ಪೊಲೀಸರು ಒಂದೇ ಒಂದು ಕೂದಲಿನಿಂದ ಕೊಲೆ ಕೇಸನ್ನ ಭೇದಿಸಿದ್ರು. ಇದಾದ ನಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟೋಟಲ್ ಹದಿನೈದು ಆರೋಪಿಗಳನ್ನ ಕೇರಳದ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಒಂಬತ್ತು ಆರೋಪಿಗಳನ್ನ ನ್ಯಾಯಾಲಯ ಖುಲಾಸೆಗೊಳಿಸಿತು. ಇದರಲ್ಲಿ ಒಬ್ಬ ಆರೋಪಿ ಕಿಡ್ನಿ ಸಮಸ್ಯೆಯಿಂದಾಗಿ ಗೋವಾದಲ್ಲಿ ಮೃತಪಟ್ಟಿದ್ರೆ ಇನ್ನೊಬ್ಬ ಇನ್ನೂ ತಲೆಮರೆಸಿಕೊಂಡಿದ್ದಾನೆ ಎನ್ನಲಾಗಿದೆ. ಇನ್ನು ಮಾರ್ಚ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಖ್ಯ ಆರೋಪಿಗಳಾದ ಶೈಬಿನ್ ಅಶ್ರಫ್, ಶಿಹಾಬುದ್ದೀನ್ ಮತ್ತು ನಿಷಾದ್ಗೆ ವಿಭಿನ್ನ ಅವಧಿಯ ಜೈಲು ಶಿಕ್ಷೆಯನ್ನ ನೀಡಿ ಆದೇಶ ಹೊರಡಿಸಿದೆ. ಮುಖ್ಯ ಆರೋಪಿ ಶೈಬಿನ್ ಅಶ್ರಫ್ಗೆ ಹದಿಮೂರು ವರ್ಷ ಒಂಬತ್ತು ತಿಂಗಳು ಕಾರಾಗೃಹ ಶಿಕ್ಷೆ ವಿಧಿಸಿದೆ. ಎರಡನೇ ಆರೋಪಿ ಶಿಹಾಬುದ್ದೀನ್ಗೆ ಎಂಟು ವರ್ಷ ಒಂಬತ್ತು ತಿಂಗಳ ಕಾರಾಗೃಹ ಶಿಕ್ಷೆಯನ್ನ ನೀಡಿದೆ. ಮೂರನೇ ಅಪರಾಧಿ ನಿಷಾದ್ಗೆ ಐದು ವರ್ಷ ಒಂಬತ್ತು ತಿಂಗಳ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಿದೆ. ಇದಲ್ಲದೆ ಈ ಮೂವರು ಅಪರಾಧಿಗಳಿಗೆ ಮೂರುವರೆ ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿರುವ ಕೋರ್ಟ್ ಆ ಮೊತ್ತವನ್ನ ಮೃತ ವ್ಯಕ್ತಿಯ ಕುಟುಂಬಕ್ಕೆ ಕೊಡಬೇಕು ಅಂತ ಆದೇಶಿಸಿದೆ. ನೋಡಿ, ಹೀಗೆ ಪೊಲೀಸರು ಮನಸ್ಸು ಮಾಡಿದ್ರೆ ಎಷ್ಟೇ ದೊಡ್ಡ ಕ್ರೈಮ್ ಆಗಿರಲಿ ಆರೋಪಿಗಳು ಬಚಾವಾಗೋಕೆ ಸಾಧ್ಯನೇ ಇಲ್ಲ. ಒಟ್ನಲ್ಲಿ ಈ ಪ್ರಕರಣದಲ್ಲಿ ಯಾವುದೇ ಬಾಡಿ ಪಾರ್ಟ್ಸ್ ಸಿಗದೇ ಇದ್ದುದರಿಂದ ಅಪರಾಧ ಸಾಬೀತುಪಡಿಸೋದು ತುಂಬಾ ಸವಾಲಿನ ಸಂಗತಿಯಾಗಿತ್ತು ಅಂತ ಪ್ರಾಸಿಕ್ಯೂಟರ್ ಕೂಡ ಹೇಳಿದ್ರು. ಹಾಗೆಯೇ ಪೊಲೀಸರು ನಡೆಸಿದ ತನಿಖೆಯನ್ನ ಈ ವೇಳೆ ಶ್ಲಾಘಿಸಿದ್ದಾರೆ. ಹೀಗೆ ಮನೆಯಲ್ಲಿ ಕಳ್ಳತನ ಆಯಿತು ಅಂತ ಕಂಪ್ಲೇಂಟ್ ಕೊಡೋಕೆ ಬಂದವನನ್ನೇ ಪೊಲೀಸರು ಈಗ ಜೈಲಿಗೆ ಕಳಿಸಿದ್ದಾರೆ. ಈ ಕೇಸ್ ನೋಡ್ತಾ ಇದ್ರೆ ಜೆನ್ಯೂನ್ಲಿ ಯಾರಿಗಾದ್ರೂ ಆರೋಗ್ಯ ಹದಗೆಟ್ಟು ಯಾರಾದ್ರೂ ಡಾಕ್ಟರ್ ಪ್ಲೀಸ್ ನಮ್ಮ ಮನೆಗೆ ಬಂದು ಪೇಷಂಟ್ನ ನೋಡಿ ಅಂತ ಕರೆದ್ರೆ ಇಂಥ ಕೆಲ ದುಷ್ಟರಿಂದಾಗಿ ಸಾವಿರ ಸಲ ಅವರು ಯೋಚನೆ ಮಾಡಬೇಕಾಗುತ್ತೆ. ಪೈಲ್ಸ್ನಿಂದ ಎಷ್ಟು ಕಷ್ಟ ಪಡ್ತಾ ಇದ್ದಾರೋ ಏನೋ, ನನ್ನಿಂದಾದಷ್ಟು ಅವರಿಗೆ ಸಹಾಯ ಮಾಡಿ ಬರೋಣ ಅಂತ ಹೋದರೆ ಪಾಪಿಗಳು ಇವರ ಜೀವವನ್ನೇ ತೆಗೆದುಬಿಟ್ಟಿದ್ದಾರೆ. ಇಂಥವರ ದುರಾಸೆ ಸ್ವಾರ್ಥದಿಂದಾಗಿ ಅನ್ಯಾಯವಾಗಿ ಶಾಬಾಜ್ ಶರೀಫ್ ಸಾವನ್ನಪ್ಪಿದ್ದಾರೆ. ಸದ್ಯ ನ್ಯಾಯಾಲಯ ಆರೋಪಿಗಳಿಗೆ ಶಿಕ್ಷೆ ನೀಡಿದ್ದು, ಇನ್ನೂ ಕೆಲ ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಆದಷ್ಟು ಬೇಗ ಪೊಲೀಸರು ಇವರ ಹೆಡೆಮುರಿ ಕಟ್ಟಿ ಶಿಕ್ಷೆ ಕೊಡಿಸಿದ್ರೆ ಮೃತರ ಆತ್ಮಕ್ಕೆ ಶಾಂತಿ ಸಿಗ್ಬೋದಲ್ವಾ? ಈ ಕೇಸ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು? ಕಾಮೆಂಟ್ ಮಾಡಿ ತಿಳಿಸಿ.